ಹೋಗ್ತೀನಿ.
ಯಾವ ಡ್ಯಾನ್ಸಿಗೆ ಸೇರಿದ್ಯಾ ಚಿನ್ನಿ? ಕನ್ನಡ. ಯಾವ ಸಾಂಗು ಮಾಡೊಂದ್ಸರ್ತಿ.
ಜಾರಿ ಹೋದ ಮೇಲೆ ಚಂದ್ರ ಬಂದ ನಿನಗುತ್ತಾರೆ ಅಂದ ನೋಡು ಎಂತ.
Hello guys, welcome back to my channel Snehaloka. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ನಾನು ಹಳೆಬೀಡು ಎಂಟ್ರಿ ಹಾಕ್ತಾ ಇದ್ದೀವಿ. ಹಳೆಬೀಡು ಮುಖಾಂತರ ನಾವು ಬೇಲೂರಿಗೆ ಹೋಗೋದಕ್ಕೆ. ಬೇಲೂರು ಹತ್ರ ಸೂರಾಪುರ ನನ್ನ ತಂಗಿ ಮನೆ ಇರೋದು. ಬಂದ್ವಿ <laughs> ನೋಡಿ, ನನ್ನ ತಂಗಿ ಮಗಳು ಆಲ್ರೆಡಿ ಅಲ್ಲಿದ್ದಾಳೆ. ಗೈಸ್, ಇದು ಸೂರಾಪುರ ಬಂದ್ಬಿಟ್ಟು ಬೇಲೂರು ಸಖತ್ ನಿಯರ್, ಒಂದು 3-4 ಕಿಲೋಮೀಟರ್ಸ್ ಆಗುತ್ತೆ ಅಂತ ಅನ್ಕೊಂತೀನಿ. ಭಾಳ ದಿನ ಆಯಿತು ನನ್ನ ತಂಗಿ ಮನೆಗೆ ಬಂದ್ಬಿಟ್ಟು, ಹಂಗಾಗಿ ಬಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೊರಟ್ವಿ. ಯಾಕಂದ್ರೆ ಬ್ಯಾಂಗ್ಳೂರ್ ಇಲ್ಲಿ ತುಮಕೂರಿಂದನೇ ಪ್ಲಾನ್ ಮಾಡಿದ್ವಿ, ಈ ಸೂರಾಪುರಕ್ಕೆ ಹೋಗ್ಬೇಕು ಈ ಸರ್ತಿ ಅಂತ ಹೇಳ್ಬಿಟ್ಟು. ಮುಂಚೆನೂ ಕೂಡ ಬರಬೇಕು ಅನ್ನೋ ಪ್ಲಾನ್ ತುಂಬಾನೇ ಇರ್ತಿತ್ತು. ಯಾಕಂದ್ರೆ ನಮಗೆ ಕನ್ವೀನಿಯಂಟ್ ವೆಹಿಕಲ್ ಇಲ್ಲದೆ ಇರೋ ಕಾರಣ ನಾವು ಬರೋಕ್ಕಾಗ್ತಿರ್ಲಿಲ್ಲ. ಇನ್ಮೇಲಾದ್ರೂ ಅವಾಗ ಅವಾಗ ಬರಬೇಕು ಅಂತ ಪ್ಲಾನ್ ಮಾಡಿದೀವಿ. ನೋಡೋಣ ಅದೇ ಎಷ್ಟು ಸರ್ತಿ ಹೋಗ್ತೀವಿ ಅಂತ, ಎಷ್ಟು ಸರ್ತಿ ಕರ್ಕೊಂಡು ಹೋಗ್ತಾರೆ ಅಂತ. ಇಲ್ಲಿ ನನಗೆ ಯಾಕೆ ಇಷ್ಟ ಭಾಳ ಅಂದ್ರೆ, ಇಲ್ಲಿ ವೆದರ್ ತುಂಬಾ ಕೋಲ್ಡ್ ಆಗಿರುತ್ತೆ. ಮೋಸ್ಟ್ಲಿ ನಾವು ನಾರ್ಮಲ್ ಆಗಿರೋರು ಇಲ್ಲಿ ನೀರು ಕುಡಿದ್ರೆ ಕೋಲ್ಡ್ ಆಗಿಬಿಡುತ್ತೆ. ಅಷ್ಟು ತಂಪು ವಾತಾವರಣ ಅಲ್ಲಿರೋರಿಗೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಗೈಸ್, ಏನಪ್ಪಾ ಅಂತಂದ್ರೆ ನನ್ನ ತಂಗಿ ಮಗಳು ಪಾಪ ನಾವೆಲ್ಲ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಅಂಗನವಾಡಿಗೆ ಹೋಗಿಲ್ಲ. ಮನೆಯಲ್ಲೇ ವೆಯ್ಟ್ ಮಾಡ್ಕೊಂಡು ಅವ್ರ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೋಡಿ ಇಲ್ಲೇ ಆಟ ಆಡ್ತೈತೆ. ಇನ್ನು ನಾವು ಬಂದ ತಕ್ಷಣ ಸಖತ್ ಖುಷಿ. ಇನ್ನು ನನ್ನ ತಂಗಿ ಸ್ವಲ್ಪ ಸ್ಪೆಷಲ್ ಮಾಡ್ತಿದ್ದಾಳೆ. ಏನ್ ಸ್ಪೆಷಲ್? ನಾವು ಪ್ಯೂರ್ ವೆಜ್ ಆಗಿರೋದ್ರಿಂದ ನಾನ್ ವೆಜ್ ಎಲ್ಲ ಇಲ್ಲ ಬಿಡಿ. ನೋಡಿ, ನಮ್ಮ ಋತ್ವಿಕ್ ಆಡ ಏನೋ ಡ್ರಾಯಿಂಗ್ ಮಾಡ್ತೀನಿ ಅಂತ ಮಾಡ್ತಾ ಇದ್ಲು. ಅದನ್ನ ಇಸ್ಕೊಂಡು ನನ್ನ ಮಗನೂ ಮಾಡ್ತೈತೆ. ಮಕ್ಕಳು ಏನ್ ಮಾಡ್ತವೆ ಅದು ಮಾಡ್ಲೇಬೇಕಲ್ವಾ. ಇನ್ನೊಂದು ಬೇಜಾರಂದ್ರೆ ನನ್ನ ದೊಡ್ಡ ಮಗ, ಲೈಕ್ ನಮ್ರತ್ ನನ್ನ ತಂಗಿ ಮಗ, ಅದು ಸ್ಕೂಲ್ಗೆ ಹೋಗಿತ್ತು, ಬರೋದು ಲೇಟ್ ಆಗೋಯ್ತು. ಅವನು ಬಂದ, ನಾವು ಬಂದ್ವಿ. ಆ್ಯಂಡ್ ಗೈಸ್, ನಮ್ಮನೇಲಿ ಒಬ್ರು ಸರಿಗಮಪ ಸಿಂಗರ್ ಇದ್ದಾರೆ, ಯಾರು ಗೊತ್ತಾ? ನೋಡಿ, ತುಂಬಾ ಚೆನ್ನಾಗಿ ಹಾಡು ಹೇಳುತ್ತೆ. ಇಷ್ಟು ಸಣ್ಣ ವಯಸ್ಸಿಗೆ ಸುಮಾರು ಏನೇನೋ ಕಲ್ತ್ಕೊಂಡು ಹೇಳ್ತಿದ್ದಾಳೆ ನೋಡಿ ಗೈಸ್.
ಜಾರಿ ಹೋದ ಮೇಲೆ ಚಂದ್ರ ಬಂದ ನಿನಗುತ್ತಾರೆ ಅಂದ ನೋಡು ಎಂತ. ರಾತ್ರಿ ಆಯ್ತು ಮಲಗ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡೋ ಮಾತೆಲ್ಲ ಜೇನಿನಂತೆ ಜೇನಿನಂತೆ, ನಗುವಾಗ ಮಗೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಅಂತೆ ಮಗುವೆ, ನೀ ನನ್ನ ಪ್ರಾಣದಂತೆ, ನೀ ನನ್ನ ಪ್ರಾಣದಂತೆ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಹಂಚದು. ದ್ವೇಷ ಇಲ್ಲ ಬೆಂಕಿಗೆ, ಭೇದ ಇಲ್ಲ ಬೆಳಕಿಗೆ, ನೀ ತಿಳಿಯ, ನೀ ತಿಳಿಯ. ಒಂದು ಎಡಗೈ ರಾಟೆ, ಬಲಗೈಯಲ್ಲಿ ಗೀತೆ, ಹಿಡಿದವ್ರು ಯಾರು ಗೊತ್ತೇ? ಅವರೇ ನಮ್ಮ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ. ಹಿಡಿದವ್ರು ಯಾರು ಗೊತ್ತೇ?
ಸುಮ್ನಿರು ಚಿನ್ನಮ್ಮ.
ನಮ್ಮ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ. ಕೈಯಲ್ಲೊಂದು ಕೋಲು, ಅವರಿಗಿಲ್ಲ ಸೋಲು.
Very good. ಆಮೇಲೆ?
ಇನ್ನೊಂಚೂರು ಐತಲ್ಲವಾ ಮುಂದಕ್ಕೆ.
ಅಷ್ಟೇ.
ವಾ, ಹೊಡೀರಿ, ಕ್ಲಾಪ್ ಹಾಕಿ, ಕ್ಲಾಪ್ ಹಾಕಿ. ಗೋಕುಲ, ಓ ಅಕ್ಕ ಎಷ್ಟು ಚೆನ್ನಾಗಿ ಹೇಳಿದ್ಲು. ನಿಂಗೆ ಏನು ಬರುತ್ತೆ ಚಿನ್ನಿ?
ಇನ್ನೊಂದು ಹೇಳವ ಇದ.
ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ದಿದನು ಜಂಬದ ಕೋಳಿಗೆ.
ಇದನ್ನೆಲ್ಲ ಚಿನ್ನಮ್ಮ ಯಾರು ಹೇಳ್ಕೊಟ್ಟಿದ್ದವ ಇದೆಲ್ಲ?
ಈತೆ ಅದು.
ಇದೆಲ್ಲ ಅಮ್ಮ ಹೇಳಿತ್ತೊಂದು ದಿವಸ, ಅದು ನಂಗೆ ಬರುತ್ತೆ.
ಹೌದಾ? Good girl. Guys ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಏನೇನೆಲ್ಲ ಕಲ್ತು ಬಿಟ್ಟಿದ್ದಾಳೆ. ಮತ್ತೆ ಇನ್ನ ಗೋಕುಲ್ಗೆ ಅವನ ಹತ್ರ ಏನಿಲ್ಲ ಆಟ ಸಾಮಾನು ಎಲ್ಲ ಇಲ್ಲಿದೆ. ಅವನು ಅವನದೇ ಲೋಕದಲ್ಲೇ ಬ್ಯುಸಿ ಆಗಿದ್ದಾನೆ. ಅದು ತಗೋಬಾ, ಇದು ತಗೋಬಾ, ಅದು ಜಾಮಿಟ್ರಿ ಕೊಡು, ಇದು ಕೊಡು, ಅದು ಕೊಡು ಅಂದ್ರೆ ಪ್ರತಿಯೊಂದನ್ನು ಫ್ರೀಯಾಗಿ ಬಿಟ್ಬಿಟ್ಲಲ್ಲ ಅವಳನ್ನು, ಎಲ್ಲ ತಗೋ ತಗೋ ಅಂತ ಅನ್ಕೊಂಡು ಇವನಿಗೂ ಫುಲ್ ಖುಷಿಯಾಗಿ ಅವನದೇ ಲೋಕದಲ್ಲಿ ತೇಲ್ತಾನೆ ಮಗ. ಇವತ್ತೇನು ಸ್ಪೆಷಲ್ ಅಪ್ಪ ಅಂತಂದರೆ, ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು, ನಮ್ಮಪ್ಪ ಎಲ್ಲ ನನ್ನ ತಂಗಿ ಮನೆಗೆ ಬಂತೀವಿ. ಇಲ್ಲಿದೇನು ಸ್ಪೆಷಲ್ ಅಂತಂದರೆ, ಈ ಊರಲ್ಲಿ ಇವ್ರ ಮನೇಲಿ, ನನ್ನ ತಂಗಿ ಮನೇಲಿ ಸುಮಾರು ಎಲ್ಲ ತರಕಾರಿನೂ ಬೆಳೀತಾರೆ. ಫುಲ್ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಸೌತೆಕಾಯಿಂದ ಹಿಡಿದು ಬೆಂಡೆಕಾಯಿ, ಅವರೆಕಾಯಿ, ತೊಗರಿಕಾಯಿ ಎಲ್ಲದನ್ನು, ಅಂದರೆ ಸೀಸನಲ್ಲಿ ಏನಿರುತ್ತೆ ಆ ತರಕಾರಿ, ಎಲ್ಲ ತರಕಾರಿನೂ ಕೂಡ ಬೆಳೀತಾರೆ. <laughs> ಹಾಗಾಗಿ ನನಗೆ ಅದೇ ಸ್ಪೆಷಲ್. ಇಲ್ಲಿಗೆ ಬಂದರೆ ಸುಮಾರು ತರಕಾರಿಗಳಂತೂ ಸಿಕ್ಕುತ್ತೆ. ಈಗ ಆಲ್ಮೋಸ್ಟು ಸೌತೆಕಾಯಿ, ಸಾರಿನ ಸೌತೆ ಎಲ್ಲ ಬೆಳೆದಿದ್ರೆ ಅದನ್ನೆಲ್ಲ ಇಟ್ಟಿದ್ದಾರೆ. ತೊಗರಿಕಾಯಿ ಮತ್ತು ಅವರೆಕಾಯಿ, ಬೆಂಡೆಕಾಯಿ ತೊಗೊಂಬರೋದಕ್ಕೆ ಹೋಗಿದ್ದಾರೆ. ನನ್ನ ಮಗಗೆ ಟೆರೆಸ್ ಮೇಲೆ ಹೋಗೋದು ಬಹಳ ಇಷ್ಟ. ನಮ್ಮ ಮನೇಲೂ ಅಷ್ಟೇ, ಯಾವಾಗಲೂ ಟೆರೆಸ್ ಮೇಲೆ ಹೋಗೋಣ ಬಾ ಪಪ್ಪ ಅಂತ ಹೇಳ್ತಿರುತ್ತೆ. ಕರ್ಕೊಂಡು ಬಂದು ಸುತ್ತನ ನೋಡೋದಕ್ಕೆ ಅದಕ್ಕೂ ಇಷ್ಟ. ಎಷ್ಟು ಮನೆ ಇದೆ ಪಪ್ಪ, ಅದಿದೆ ಇದಿದೆ ಅಂತ ಏನೇನೋ ತೋರಿಸ್ತಾ ಇರ್ತಾನೆ. ಏನೋ ನೋಡ್ಲಿ ಅಂತ ಅವರಪ್ಪನೂ ಕರ್ಕೊಂಡು ಬಂದಾರೆ. ಯಾವ ಡ್ಯಾನ್ಸಿಗೆ ಸೇರಿದ್ಯಾ ಚಿನ್ನಿ?
ಕನ್ನಡ.
ಕನ್ನಡ ಯಾವ ಸಾಂಗು?
ಇನ್ನು ಭೂಮಿಗೆಲ್ಲ ಹಬ್ಬ.
ಮಾಡು ಒಂದ್ಸರ್ತಿ, ಒಂದ್ಸರ್ತಿ.
ಡ್ಯಾನ್ಸ್ ಮಾಡ್ತಾರಲ್ಲ. ವಾಯ್ಸ್.
ಹಿಂದಿ ಹಾಡು ಹೇಳು.
ಮಾಡೋದು ಹೆಂಗ್ ಮಾಡ್ತೀನಿ ಒಂದ್ಸರ್ತಿ ನೋಡ್ತೀನಿ.
ಮುಂದೆ ಬಾಳಿಗೆಲ್ಲ ಹಬ್ಬ.
ಹಾ.
ನನಗೇನಕ್ಕೆ ಬರುತ್ತೆ?
ಹಾ, ಹಂಗೆ ಮಾಡು ಮಗಳು, ಹಂಗೆ ಮಾಡು. ನೋಡು, ಲಿಶಿಕನ ಮುಂದಕ್ಕೆ ಹಿಂಗೆ ಮಾಡ್ತಾಳೆ ನಿನ್ನ ನಾಚಿಕೆ ಅಂತ ಇದ್ರೆ. ಹಾ, ಸ್ಟೆಪ್ಸ್ ಎಲ್ಲ ನೋಡ್ರಿ ಎಷ್ಟ್ ಚೆನ್ನಾಗಿ ಗ್ಯಾಪ್ ಕಟ್ಕೊಂಡಳೆ. ಹಾ. ಅವ್ರ ಹೊಲ್ದ ಹತ್ರ ತೊಗರಿಕಾಯಿ, ಕುಂಬಳಕಾಯಿ, ಸೋರೆಕಾಯಿ, ಎಷ್ಟೊಂದ್ ತರಕಾರಿ. ಅವ್ರ ಅತ್ತೆ ಬೆಳಿದಿರೋ ತರಕಾರಿನೇ ಇಲ್ಲ ಅನ್ನೋ ತರ, ಯಾವ್ದು ಬೆಳೆದಿರಲ್ಲ ಅದನ್ನ ಮಾತ್ರ ಕೊಂಡ್ಕೊಳ್ಳೋದು ಬಿಟ್ರೆ ಪ್ರತಿ ಒಂದೂನು ಬೆಳಿತಾರೆ ನೋಡಿ ಗೈಸ್. ಇವರು ತೋಟ ಇವಾಗ ಅಡಿಕೆ ಹಾಕಿದ್ದಾರೆ, ಟ್ರಿಪ್ ಮಾಡಿದ್ದಾರೆ, ಎಷ್ಟ್ ಚೆನ್ನಾಗಿದೆ ಅಲ್ವಾ? ಆಲ್ಮೋಸ್ಟ್ ಇಲ್ಲಿ ಮಳೆ ಯಾವಾಗ್ಲೂ ಇರುತ್ತೆ. ಅದು ತೊಗರಿಕಾಯಿ ಎಲ್ಲ ಸೈಡ್ಗೆ ಹಾಕಿರೋದು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ತೊಗರಿಕಾಯಿ ಬಹಳ ಚೆನ್ನಾಗಿತ್ತು, ಕಾಳುಗಳು ಕೂಡ ಬಹಳ ಚೆನ್ನಾಗಿತ್ತು. ಇಲ್ಲಿ ಫಸ್ಟ್ ತೆಂಗಿನ ಗಿಡ ಹಾಕಿದ್ರು. ಆಲ್ಮೋಸ್ಟ್ ಈಗ ಅದು ಎಳ್ನೀರ್ ಬರ್ತಾ ಇದೆ. ಅದ್ರ ಮಧ್ಯಕ್ಕೆ ಮತ್ತೆ ಅಡಿಕೆ ಗಿಡ ಹಾಕಿದ್ದಾರೆ. ಇದು ಕೂಡ ಬಹಳ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಅವರೆ ಗಿಡ ನೋಡಿ ಹೆಂಗಿದೆ, ಫುಲ್ಲು ಬಳ್ಳಿ ತರ ಹಬ್ಕೊಂಡು. ಮೋಸ್ಟ್ಲಿ ಇವರಿಗೆ ಟೈಮೇ ಸಿಕ್ಕಲ್ಲ, ಒಂದಾದ್ಮೇಲೆ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ ನೋಡಿ. ಪೂರ್ತಿ ಅವರೆ ಗಿಡ, ಅದನ್ನ ವಾರಕ್ಕೆ 2 ಸರ್ತಿ ಮಾರ್ತಾರೆ ಕೂಡ ಅವರೆಕಾಯಿ ಬಿಟ್ರೆ. ಇನ್ನ ಮಾವಿನ ಗಿಡ, ಬಾಳೆ ಗಿಡ, ಮಾವಿನ ಗಿಡ, ಕರಿಬೇವಿನ ಗಿಡ, ಏನಿಲ್ಲ ನೋಡಿ ಇವ್ರ ತೋಟದಲ್ಲಿ, ಎಲ್ಲಾನು ಇದೆ. ಅದ್ರಲ್ಲಿ ಇವ್ರ ಮನೆ ನಾಯಿ ಮರಿ ಹಾಕಿದೆ ನೋಡಿ ಹಿಂಗಿದೆ.
<laughs>
ಹಂಗಾಡಿ ಹಿಂಗಾಡಿ ಮನೆಗೆ ಬರೋ ಹೊತ್ತಿಗೆ ನನ್ನ ಮುದ್ದು ಮಗ, ನನ್ನ ತಂಗಿ ಮಗ, ದೊಡ್ಡ ಮಗ ಸ್ಕೂಲಿಂದ ಬಂತು. ಅವನಿಗೆ ಸ್ಕೂಲ್ ಡೇ ಇರೋದ್ರಿಂದ ಪಾಪ ಇದ್ದಿದ್ರಿಂದ ಲಾಸ್ಟ್ ವೀಕು, ಈ ವಾರ ಫುಲ್ ಡೇ ಕ್ಲಾಸ್ ಇತ್ತಂತೆ ಪಾಪಚ್ಚಿ.
ದೊಡ್ಡಮ್ಮ ದೊಡ್ಡಪ್ಪ.
ವಿಕಾಸ್ ಪಬ್ಲಿಕ್ ಸ್ಕೂಲ್.
ಹ್ಮ್.
ಇದಲ್ವೇನೋ ಹೀರೋ ಕಿಡ್ಸ್ ಅಲ್ವೇನೋ?
ಇರೋಕೆ ಸಣ್ಣವರಿಗೆ.
ಸಣ್ಣರಿಗೆ ಹೀರೋ ಕಿಡ್ಸ್ ಅದು.
ಅದ್ರಲ್ಲೇ ಬೇರೆದೇನೋ ನಿಂದು?
ಹ್ಮ್.
ಹೌದಾ?
ಜರ್ಸಿ.
ಇದು ಟ್ರ್ಯಾಕ್ ಸೂಟು, ಆಮೇಲೆ ಯೆಲ್ಲೋ ಕಲರ್ ಟಿ ಶರ್ಟ್ ಮತ್ತೆ ಚಡ್ಡಿ ಕೊಟ್ಟಿದ್ದಾರೆ.
ಮೂರ್ ಸೆಟ್ಟೇನ ಕೊಟ್ಟಿದ್ದಾರೆ. ಈ ಇನಿಯಂಡಿ ಬೇರೆ ಒಂದ್ ಸೆಟ್ ತಗೊಂಡ್ರು. ಅಲ್ಲೇ ಸ್ಕೂಲಲ್ಲೇ ಕೊಡ್ತಾರೆ ದುಡ್ಡು ಕಟ್ಟಿಸ್ಕೊಂಡು. ಇನಿಯಂಡೆ ಚೆನ್ನಾಗ್ ಮಾಡಿದಾರೆ, ಕಳ್ಸಿದ್ಲಾ?
ಹ್ಞೂ.
ಚೆನ್ನಾಗ್ ಮಾಡಿದ್ರೆ.
ಹೋಗು. ನೋಡ್ತಾ ನೋಡ್ತಾ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ ಗೈಸ್. ಕತ್ಲೆ ಆಗೋದ್ರೊಳಗಡೆ ಊರ್ ಸೇರ್ಕೊಳ್ಳೋಣ ಅಂತ. ಅಲ್ಲಿಂದ ನಮ್ಮೂರೊಂದು 35-40 ಕಿಲೋಮೀಟರ್ ಇರ್ಬೋದು ಅನ್ಕೊಂತೀನಿ. ಹಂಗಾಗಿ ಬೇಗ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು 5:30ಗೆ ಹೊರಟ್ವಿ. ನಾವು ಊರಿಗೆ ಹೋಗೋತ್ತಿಗೆ ಟೈಮ್ ಆಗಿ ಹೋಗ್ಬಿಡುತ್ತೆ ಅಂತ. ಇನ್ನ ಮನೇಲಿ ಚೆನ್ನಾಗಿ ಆಟ ಆಡಿದ್ನಲ್ಲ ನನ್ ಮಗ, ಕಾರಿಗೆ ಹತ್ತಿದ ತಕ್ಷಣನೇ ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟ. ಇನ್ನ ಮಗಳು ನನ್ನ ಹತ್ರ ಕಿರಿಕಿರಿ ಮಾಡ್ತಾ ಇದ್ಲು, ತಾತನ ಹತ್ರ ಹೋದ ತಕ್ಷಣ ಫುಲ್ಲು ಸೈಲೆಂಟ್ ಆಗಿ ಹೋಗ್ಬಿಟ್ಲು. ನಾನು ಲಾಸ್ಟ್ ಟೈಮ್ ಫೋಟೋ ಫ್ರೇಮ್ ಅಂತ ಹೇಳಿದ್ನಲ್ಲ, ಊರಿಗೆ ಒಂದೆರಡು ಫ್ರೇಮ್ ತೊಗೊಂಡೋಗಿದ್ದೆ. ನೋಡಿ ಗೈಸ್, ಎಲ್ಲ ಹಾಕಿದ್ದೀನಿ, ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದರು thank you ಅಂತ ಹೇಳ್ತಾ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Thanks a lot, bye bye.